ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Sachin dairy ಯೂಟ್ಯೂಬ್ ಚಾನಲ್. ಏನಪ್ಪ ಅಂದರೆ I P L ಅಭಿಮಾನಿಗಳಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಜಿಯೋ ಇದೀಗ ಬಂಪರ್ ಲಾಟ್ರಿಯನ್ನು ಕೂಡ ಇಲ್ಲಿ ಕೊಟ್ಟಿದೆ. ನಿಮ್ಮ ಮುಂದೆ ಸಂಪೂರ್ಣವಾಗಿ ನಿಮಗೆ ಜಿಯೋದಲ್ಲಿ ಇದೀಗ ಈ ಬಾರಿಯ I P L two thousand twenty five ಬರಲಿದೆ ಅಂತ ಮಾಹಿತಿ ಬರ್ತಿದೆ. ಬಟ್ ಇದು ಏನಪ್ಪ ಅಂದರೆ ಅಭಿಮಾನಿಗಳಿಗೆ ಹಬ್ಬ. ಇನ್ನೇನಪ್ಪ, ನೈಂಟಿ ಡೇಸ್ ಫ್ರೀ ಏನಪ್ಪ ಅಂದರೆ Jio hotstar ಸಬ್ಸ್ಕ್ರಿಪ್ಷನ್ ನಿಮಗೆ ಇಲ್ಲಿ ಸಿಗ್ತದೆ. ಅಂದರೆ ಯಾವುದೇ ದುಡ್ಡನ್ನು ಕೂಡ ನೀವು ಇಲ್ಲಿ ಕಟ್ಟಬೇಕಾಗಿಲ್ಲ. ಇದು ಜಿಯೋ ಕಡೆಯಿಂದ ಬರ್ತಿರುವಂತಹ ಗುಡ್ ನ್ಯೂಸ್. ಅಂದರೆ ಮೊದಲ ಬಾರಿಗೆ ಇದು ಈ ಒಂದು ಇತಿಹಾಸದಲ್ಲಿ ಸ್ಟ್ರೀಮಿಂಗಲ್ಲಿ ನಡೀತಾ ಇರೋದು. ಬಟ್ ಇದು ಏನಪ್ಪ ಅಂದರೆ Jio hotstar ಇದೀಗ ನೀವು ಫ್ರೀ ಆಗಿ ಕೂಡ I P L ನೋಡ್ಬೋದು. ಒಂದು ಗುಡ್ ನ್ಯೂಸ್ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಮಗೂ ಕೂಡ ಇದು ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ I P L ಇನ್ನೇನು ಕೆಲವೇ ದಿನದಲ್ಲಿ, ಅಂದರೆ ಮಾರ್ಚ್ ಇಪ್ಪತ್ತೆರಡನೇ ತಾರೀಕು R C B versus K K R ಪಂದ್ಯ ನಡೀತದೆ. ಅಂದರೆ ಓಪನಿಂಗ್ ಪಂದ್ಯ ಇದಾಗಿದೆ ಅಂತಲೇ ಇಲ್ಲಿ ಹೇಳ್ಬೋದು. ಅಂದರೆ ಬಿಗ್ಗೆಸ್ಟ್ ಮ್ಯಾಚ್ ಕೂಡ ಇಲ್ಲಿ ನಡೀತಾ ಇರೋದ್ರಿಂದ ಜಿಯೋ ಇದೀಗ ಅನೌನ್ಸ್ ಕೂಡ ಇಲ್ಲಿ ಮಾಡಿದೆ, ninety days free Jio Hotstar subscription ahead of I P L two thousand twenty five ಅಂತ ಅಫಿಷಿಯಲ್ ಆಗಿ ಮಾಹಿತಿ ಬಂದಿದೆ. ನಿಮಗೆ ಹೇಗೆ ಅನಿಸುತ್ತ ಕಮೆಂಟ್ ಮಾಡಿ. ಯಾರೆಲ್ಲ Jio hotstar ನೀವು ನೋಡ್ತಾರೆ ಅಂದರೆ ಫ್ರೀ ಆಗಿ ಈ ಕಲೆ ಕೂಡ ನೀವು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.